Hi hello, welcome back to YouTube channel Manjula vlog. ಏನಪ್ಪ ಅಂದರೆ ಮಂಜುಳಾ ಬಳ್ಳಾರಿ ಅಂತ ನನ್ನೊಂದು ಯೂಟ್ಯೂಬ್ ಚಾನಲ್ ನೇಮ್ ಇದೆ. ಇವತ್ತು ಬಳ್ಳಾರಿಗೆ ಹೋಗ್ತಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಎರಡು ತಿಂಗಳ ನಂತರ ಬಳ್ಳಾರಿಗೆ ಹೋಗ್ತಿದ್ದೀನಿ. ಸ್ವಲ್ಪ ಖುಷಿನೂ ಇದೆ, ಈ ಬಿಸಿಲಲ್ಲಿ ಹೋಗ್ಬೇಕಲ್ಲ ಅನ್ನೋ ಬೇಜಾರಿದೆ. ನಮ್ಮೂರಿಂದ ಯಾವ ರೀತಿ ಹೋಗಬೇಕು? ನಮ್ಮೂರಿಗಿರೋದು ಒಂದೇ ಬಸ್ಸು, ಲೆವೆನ್ ತರ್ಟಿಗೆ. ಆ ಬಸ್ ಬರಲ್ಲ ಅಂದರು. ಮತ್ತು ನಮ್ಮೂರಿಂದ ಸ್ವಲ್ಪ ಮುಂದೆ ಹೋದರೆ ಲೆವೆನ್ ತರ್ಟಿಗೆ ಎರಡು ಬಸ್ ಇದೆ. ಒಂದು ಬಳ್ಳಾರಿಗೆ ಹೋಗುತ್ತೆ, ಒಂದು ಕುಡ್ತಿನಿ ಸ್ಟಾಪು. ಲೆವೆನ್ ತರ್ಟಿ ಬಸ್ಗೆ ಹೋಗೋಣ ಅಂತ ಕ್ರಾಸಿಗೆ ಹೋದೆ. ಐದು ನಿಮಿಷ ಹತ್ತು ನಿಮಿಷ ವೆಯ್ಟ್ ಮಾಡಿದ್ವಿ, ಬಸ್ ಬಂತು. ಆ್ಯಕ್ಚುಲಿ ಹತ್ತು ನಿಮಿಷ ಲೇಟಾಗೇ ಬಂತು ಬಸ್ಸು. ಬಿಸಿಲಲ್ಲಿ ಹೋಗ್ಬೇಕಂದ್ರೆ ಭಾಳ ಬೇಜಾರು ನೋಡಿ, ಈ ರೀತಿ ಇದೆ. ಬಿಸಿಲಲ್ಲಿ ಬರೋಷ್ಟೊತ್ತಿಗೆಲ್ಲ ಟ್ಯಾನ್ ಆಗಿಬಿಡ್ತೀವಿ. ಅಂತೂ ಇಂತೂ ಬಳ್ಳಾರಿ ರೀಚ್ ಆದ್ವಿ. ಬಸ್ ಫುಲ್ ರಶ್ ಇತ್ತು, ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಳ್ಳಾರಿಗೆ ರೀಚ್ ಆದ್ವಿ. ಇದು ಒಂದು ನೋಡೋಕ್ಕೆ ತುಂಬ ಖುಷಿ ಆಗ್ಬಿಡುತ್ತೆ. ಅಲ್ಲಿ ಬ್ಯಾಂಕ್ ಎ ಟಿ ಎಮ್ ಇದ್ದಿಲ್ಲ, ಹೋಗಿ ಬ್ಯಾಂಕಲ್ಲೇ ಡ್ರಾ ಮಾಡ್ಕೊಂಬಂದ್ವಿ ಅಮೌಂಟನ್ನು. ಇದು ಮೋತಿ ಸರ್ಕಲಿಂದ ಮುಂದೆ ಎಲ್ಲ ಹೋಗೋದು. ಇದು ಎಲ್ಲ ಕ್ಲಾತ್ಸ್ದು ಅಂಗಡಿ ಐಟಮ್ಸ್ಗೆ ಏನೇನು ಬೇಕು ಎಲ್ಲ ಇದು ಒಂದು ಓಣಿ ಎಲ್ಲ ಫುಲ್ಲು ಬಜಾರಲ್ಲೇ ಸಿಗುತ್ತೆ ಎಲ್ಲದನ್ನು. ಒಂದು ಅಂಗಡಿ ಐಟಮ್ಸು ಮತ್ತು ಇದು ಮಿಷನ್ಸು, ಕ್ಲಾತ್ಸು ಹೋಲ್ಸೇಲ್ಗೆ ಎಲ್ಲ ಎಲ್ಲ ಸುತ್ತಮುತ್ತನೇ ಎಲ್ಲ ಇದೆ. ಮನೆ ಕಂತು ಕಟ್ಟೋದಿತ್ತು, ಮನೆ ಕಂತು ಕಟ್ಟಿ ಆಫೀಸ್ ಹುಡ್ಕೊಂಡು ಹೋದೆ. ಆಫೀಸ್ ಏನೋ ಚೇಂಜ್ ಮಾಡಿದೆ ಅಂತ ಹುಡ್ಕೊಂಡು ಹೋದರೆ ಸಿಕ್ತು, ಅವ್ರಿಗೆ ಕಾಲ್ ಮಾಡಿದೆ. ಮತ್ತು ಇಲ್ಲೊಂದು ಏನಪ್ಪ ವಿಶೇಷ, ಇವತ್ತು ಏನೇನು ಪರ್ಚೇಸ್ ಮಾಡ್ತೀನಿ ಅಂತಂದರೆ ಎರಡು ಮೂರು ಕೆಲಸ ಇಟ್ಕೊಂಡೆ ಬರೋದು ಬಳ್ಳಾರಿಗೆ ಬಂದರೆ. ನವದುರ್ಗ ಫ್ಯಾನ್ಸಿ ಸ್ಟೋರ್ಸ್ ಅಂತಿದೆ ಅಲ್ವಾ, ಇಲ್ಲಿ ಮಗ್ಗದ ವರ್ಕ್ದು ಅಷ್ಟೇ ಐಟಮ್ಸ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ರೇಟೂ ಕಡಿಮೆ ಇರುತ್ತೆ. ಸ್ವಲ್ಪ ಐಟಮ್ಸು ತೊಗೊಳ್ಳೋಣ, ನನಗೆ ಮಗ್ಗದ ವರ್ಕ್ ಸ್ಟಿಚ್ ಮಾಡೋದಿದೆ, ಸ್ವಲ್ಪನೇ ತೊಗೊಳ್ಳೋಣ, ಭಾಳ ಏನು ಬೇಡ, ಒಂದೇ ಬ್ಲೌಸ್ ಇರೋದ್ರಿಂದ ಸ್ವಲ್ಪ ಇಷ್ಟು ಇಲ್ಲಿ ಕಾಣ್ತಾ ಇದೆಯಲ್ಲ ಇಷ್ಟು ಐಟಮ್ಸ್ ನಂದೇ ಇದು. ಇನ್ನೊಂದು ಸ್ವಲ್ಪ ಮಿಷನಿಗೆ ಬೇಕಾಗಿರೋ ದಾರ ಅದು ಇದನ್ನು ತೊಗೊಂಡೆ. ಬಳ್ಳಾರಿಗೆ ಬಂದಬೇಕಲ್ವ. ಇದು ಬಳ್ಳಾರಿ ಬಸ್ ಸ್ಟ್ಯಾಂಡು ಫುಲ್ಲು ಬ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕೈಯಲ್ಲೆಲ್ಲ ಸಾ ಇದು ಸಾಮಾನುಗಳಿದ್ವು. ಬಿಸಿಲಲ್ಲಿ ತಿರುಗಿ ಎಲ್ಲ ಮುಖ ಎಲ್ಲ ಫುಲ್ ಟ್ಯಾನ್ ಆಗಿದೆ ಅಂತ ಬಂದು ಬಸ್ಗಾದರೆ ನಮ್ಮೂರಿಗೆ ಬರೋದು ಬಸ್ಸೇ ಬಂದಿಲ್ಲ ಇವತ್ತು. ಮತ್ತು ಯಥಾ ರೀತಿ ತಥಾ ಪ್ರಕಾರನ ಹೀಗೆ ನಮ್ಮೂರಿಂದ ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಬಸ್ಸೇ ಸಿಕ್ತು. ಅಂತೂ ಇಂತೂ ಯಾವುದೋ ಬಸ್ ಸಿಕ್ಕಿತಲ್ಲ ಅಂತ ಎತ್ತಿದ್ವಿ. ಅದು ಬಂದಿದ್ದು ಫೈವ್ ತರ್ಟಿಗೆ ಬಂದಿದ್ದು. ನಾವು ಅಲ್ಲಿ ರೀಚ್ ಆಗೋಷ್ಟೊತ್ತಿಗೆ ಸೆವೆನ್ ಓ ಕ್ಲಾಕ್ ಆಗುತ್ತೆ ನೈಟ್. ಆದರೆ ನಿರ್ವೇ ಇಲ್ಲ, ಹೋಗಲೇಬೇಕು ನಮ್ಮ ಬಳ್ಳಾರಿಗೆ. ಬಾಯ್ ಬಾಯ್ ಅಂತ ಹೇಳ್ತಾ ನಮ್ಮ ಊರಿನ ಕಡೆ ಪಯಣ ಸಾಗಿದೆವು. ನೋಡಿರಿ, ಬಳ್ಳಾರಿ ಅಂದರೆ ಇನ್ನೂ ಕೆಲವೊಂದು ತೋರಿಸಿಲ್ಲ, ತೋರಿಸೋಣ ಮುಂದೆ ಮುಂದಿನ ದಿನಗಳಲ್ಲಿ. ಬಳ್ಳಾರಿಯಲ್ಲಿ ನೋಡ್ಲಿಕ್ಕೆ ಏನಿಲ್ಲ ಅಂತ ಹೇಳ್ಬಾರ್ದು, ಭಾಳಷ್ಟು ಪ್ಲೇಸಸ್ ಅದಾವೆ. ಮೇನ್ ಪ್ಲೇಸ್ ಇದೆ ಗುಡ್ಡ, ನಾನು ನೋಡಿಲ್ಲ. ನೀವೆಲ್ಲ ಲೈಕು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಒಂದು ವೀಡಿಯೋ ತೋರ್ಸೋಕ್ಕಾಗಿ ಹೋಗ್ತೇನೆ. ಆಗಸ್ಟ್ ಹದಿನೈದಕ್ಕೆ ಬಿಡ್ತಾರೆ ಕೋಟೆ ಒಳಗಡೆ ಎಲ್ಲ ನೀಟಾಗಿ ನೋಡಲಿಕ್ಕೆ. ಹೋಗೋಕಾರ ವೀಡಿಯೋ ಮಾಡೋಕ್ಕಾಗಿಲ್ಲ, ಬರ್ಬೇಕಾರೆ ವೀಡಿಯೋ ಮಾಡಿದೆ. ಎಲ್ಲ ಸೂರ್ಯ ಮುಳುಗಿದೆ ನೋಡಿರಿ ಅವಾಗೆ ಫೈವ್ ಸಿ ಫೈವ್ ಸೆವೆ ಫಾರ್ಟಿ ಸೆವೆನ್ಗೇನೆ ಇದು ವೀಡಿಯೋ ಮಾಡಿದ್ದು. ಇವತ್ತಿನ ಒಂದು ನನ್ನ ದಿನಚರಿ ಹೇಗಿತ್ತು. Thanks for watching. Like, share, subscribe to.